ಕಾರಿನಲ್ಲಿ ರೊಮ್ಯಾನ್ಸ್ ಮಾಡಿದ್ರೆ ಇನ್ನು ಮುಂದೆ ಬೀಳತ್ತೆ ದಂಡ. ಬೆಂಗಳೂರಲ್ಲಿ ಕಾರ್ನಲ್ಲಿ ರೊಮ್ಯಾನ್ಸ್ ಮಾಡಿದ ಜೋಡಿಗೆ ದಂಡ ವಿಧಿಸಲಾಗಿದೆ. ಬೆಂಗಳೂರಿನಲ್ಲಿ ಕಾರಿನ ಸನ್ರೂಫ್ ಹೊರಬಂದು ರೊಮ್ಯಾನ್ಸ್ ಪ್ರಕರಣ ಈಗ ಕೇಳಿ ಬರ್ತಾ ಇರತಕ್ಕಂಥದ್ದು. ಕಾರಿನಲ್ಲಿದ್ದ ದಂಪತಿಗಳಿಗೆ ದಂಡ ವಿಧಿಸಿದ ಹಲ್ಸೂರ್ ಟ್ರಾಫಿಕ್ ಪೊಲೀಸರು. ಕೋರ್ಮಂಗ್ಲದಿಂದ ಊಟ ಮುಗಿಸಿ ಮನೆಗೆ ತೆರಳುತ್ತಿದ್ದಂತಹ ವೇಳೆ ದಂಪತಿ ರೊಮ್ಯಾನ್ಸ್ ಮಾಡ್ತಾ ಇದ್ರು. ಜೋಡಿಯ ವರ್ತನೆಯನ್ನ ವಿಡಿಯೋ ಮಾಡಿ ಪೊಲೀಸರಿಗೆ ಜನರು ಟ್ರ್ಯಾಕ್ ಟ್ಯಾಗ್ ಮಾಡಿದ್ದಾರೆ. ಕಾರ್ನ ಸಂಖ್ಯೆಯನ್ನ ಆಧರಿಸಿ ರೊಮ್ಯಾನ್ಸ್ ಮಾಡಿದಂತ ಜೋಡಿಯನ್ನ ಪೊಲೀಸರು ಪತ್ತೆ ಹಚ್ಚಿದ್ದಾರೆ. ಕಾರಿನ ಮಾಲೀಕರನ್ನ ಪತ್ತೆ ಹಚ್ಚಿ ಸಾವಿರದ ಐನೂರು ರೂಪಾಯಿ ದಂಡ ವಿಧಿಸಿದ ಸಂಚಾರಿ ಪೊಲೀಸರು. ಅಪಾಯಕಾರ ರೀತಿ ಕಾರ್ ಚಾಲನೆಗೆ ಸಾವಿರ ರೂಪಾಯಿ ದಂಡ, ಸಂಚಾರ ನಿಯಮ ಉಲ್ಲಂಘನೆಗೆ ಐನೂರು ರೂಪಾಯಿ ದಂಡ, ಒಟ್ಟು ಸಾವಿರದ ಐನೂರು ರೂಪಾಯಿ ದಂಡ ಆ ದಂಪತಿಗೆ ವಿಧಿಸಿದ್ದಾರೆ. ಕಾರ್ನಲ್ಲಿ ರೊಮ್ಯಾನ್ಸ್ ಮಾಡದಂತೆ ದಂಪತಿಗಳಿಗೆ ವಾರ್ನ್ ಕೂಡ ಮಾಡಿದ್ದಾರೆ ಪೊಲೀಸರು. ಒಟ್ಟಲ್ಲಿ ಇನ್ನು ಮುಂದೆ ಕಾರ್ನಲ್ಲಿ ಏನಾದ್ರೂ ರೊಮ್ಯಾನ್ಸ್ ಮಾಡಿದ್ರೆ ಬೀಳುತ್ತೆ, ದಂಡ ವಿಧಿಸಲಾಗುತ್ತೆ. ಬೆಂಗಳೂರಲ್ಲಿ ಕಾರ್ನಲ್ಲಿ ರೊಮ್ಯಾನ್ಸ್ ಮಾಡಿದ ಜೋಡಿಗೆ ಈಗ ಪೊಲೀಸರು ದಂಡ ವಿಧಿಸಿದ್ದಾರೆ. ಬೆಂಗಳೂರಲ್ಲಿ ಕಾರಿನ ಸನ್ರೂಫ್ ಹೊರ ಬಂದು ಈ ದಂಪತಿ ರೊಮ್ಯಾನ್ಸ್ ಮಾಡಿರತಕ್ಕಂಥ ಪ್ರಕರಣ ಈಗ ಕೇಳಿಬಂದಿದೆ. ಕಾರಿನಲ್ಲಿದ್ದ ದಂಪತಿಗಳಿಗೆ ದಂಡ ವಿಧಿಸಿದ ಅಲ್ಸೂರ್ ಟ್ರಾಫಿಕ್ ಪೊಲೀಸರು. ನೀವು ದೃಶ್ಯದಲ್ಲಿ ಗಮನಿಸ್ತಾ ಇರಬಹುದು. ಕೋರ್ಮಂಗ್ಲದಿಂದ ಈ ದಂಪತಿ ಊಟ ಮುಗಿಸ್ಕೊಂಡು ಮನೆಗೆ ತೆರಳ್ತಾ ಇದ್ದಂತಹ ಸಂದರ್ಭದಲ್ಲಿ ಕಾರಿನ ಸನ್ ರೂಫ್ ಅನ್ನ ಇಳಿಸಿ ರೊಮ್ಯಾನ್ಸ್ ಮಾಡಿರ್ತಕ್ಕಂಥ ಒಂದು ಪ್ರಕರಣ ಈಗ ಬೆಳಕಿಗೆ ಬಂದಿದೆ. ಜೋಡಿಯ ವರ್ತನೆಯನ್ನ ವಿಡಿಯೋ ಮಾಡಿ ಅಲ್ಲಿನ ಜನ ಏನೋ ಇವರು ಕಾರ್ನಲ್ಲಿ ರೊಮ್ಯಾನ್ಸ್ ಮಾಡ್ತಾ ಹೋಗ್ತಾ ಇದ್ದ ಸಂದರ್ಭದಲ್ಲಿ ಪಕ್ಕದಲ್ಲಿ ಇರ್ತಕ್ಕಂಥ ಜನ ಅದನ್ನ ವಿಡಿಯೋ ಮಾಡಿದ್ದಾರೆ. ವಿಡಿಯೋ ಮಾಡಿ ತಕ್ಷಣ ಪೊಲೀಸರಿಗೆ ಕಳಿಸ್ಕೊಟ್ಟಿದ್ದಾರೆ. ಕಾರ್ನ ಸಂಖ್ಯೆ ಆಧರಿಸಿ ರೊಮ್ಯಾನ್ಸ್ ಜೋಡಿಯನ್ನ ಈಗ ಪೊಲೀಸರು ಪತ್ತೆ ಹಚ್ಚಿ ಅವರಿಗೆ ಸಾವಿರದ ಐನೂರು ರೂಪಾಯಿ ದಂಡವನ್ನ ವಿಧಿಸಿದ್ದಾರೆ.